ನಟಿ Bhavana ಅವರು ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುತ್ತೆ. ಸೊ Bhavana ಅವರ ಕಡೆಯಿಂದ ಇದೀಗ ಗುಡ್ ನ್ಯೂಸ್ ಸಿಕ್ಕಿದೆ. ಎಸ್ ಹೌದು, 6 ತಿಂಗಳ ತುಂಬು ಗರ್ಭಿಣಿಯಾಗಿದ್ದಾರೆ, ಅವಳಿ ಮಕ್ಕಳ ನಿರೀಕ್ಷೆಯಲ್ಲಿದ್ದಾರೆ Bhavana ಅವರು. Bhavana ಅಂದ್ರೆ ಎಲ್ರಿಗೂ ಕೂಡ ಚಿರ ಪರಿಚಯ. Bhavana ರಾಮಣ್ಣ ಸಾಕಷ್ಟು ಒಳ್ಳೆ ಕನ್ನಡ ಸಿನಿಮಾಗಳಲ್ಲಿ ನಟಿಸಿ ಫೇಮಸ್ ಆದಂತವ್ರು. ಜೊತೆಗೆ ತುಂಬಾನೇ ವರ್ಷಗಳಿಂದ ಚಿತ್ರರಂಗದಲ್ಲಿ ಕೆಲಸವನ್ನು ಮಾಡ್ಕೊಂಡಿದ್ದಂಥವ್ರು. ಇದೀಗ ಇವರಿಗೆ ವಯಸ್ಸು ನೋಡಿದ್ರೆ ಸುಮಾರು 40 ವರ್ಷ ಆಗಿದೆ. Bhavana ಅವರು ಇದೀಗ ತಾಯಿ ಆಗುತ್ತಿದ್ದಾರೆ, ಅವಳಿ ಮಕ್ಕಳ ನಿರೀಕ್ಷೆಯಲ್ಲಿದ್ದಾರೆ. ಈಗ ತುಂಬಾ ಜನರಿಗೆ ಒಂದು ಪ್ರಶ್ನೆ, Bhavana ಅವರಿಗೆ ಯಾವಾಗ ಮದುವೆ ಆಯ್ತು, ಯಾವಾಗ ಅಂತೆಲ್ಲ ಒಂದು ಪ್ರಶ್ನೆಗಳು ಕೇಳ್ತಾನೆ ಇರ್ತಾರೆ. ಸದ್ಯಕ್ಕೆ ತಿಳಿದು ಬಂದಿರುವಂತಹ ವಿಚಾರ ಮೂಲಕ IVF treatment ಮೂಲಕ ಇದೀಗ ತಾಯಿ ಆಗ್ತಾ ಇದ್ದಾರೆ, ಗರ್ಭಿಣಿ ಆಗಿದ್ದಾರೆ Bhavana ಅವರು. ಅವಳಿ ಮಕ್ಕಳು ಅಂತೆ Bhavana ಅವರಿಗೆ. 40ನೇ ವಯಸ್ಸಿನಲ್ಲಿ ತಾಯಿ ಆಗ್ತಿರುವುದನ್ನ ಕೇಳಿ ಅವರ ಒಂದು ಕುಟುಂಬಕ್ಕೆ ಬಹಳಷ್ಟು ಖುಷಿ ಆಗಿದೆಯಂತೆ. ಜೊತೆಗೆ ಮಕ್ಕಳು ಹುಟ್ಟಿದ ಬಳಿಕ ತಂದೆ ಇಲ್ಲ, ತುಂಬಾನೇ ಕ್ವಶನ್ಸ್ಗಳು ಕೂಡ ಬರ್ತವೆ ಅಂತ ಒಂದು ಅವ್ರಿಗೂ ಕೂಡ ಗೊತ್ತಿದೆ. ಬಟ್ ತಾಯಿ ಆಗೋದು ನನಗೆ ಇಷ್ಟ ಆಗಿದೆ, ಈ ಒಂದು ಟೈಮ್ ನನಗೆ ತಾಯಿ ಆಗ್ಬೇಕು ಅನ್ನಿಸ್ತಾ ಇದೆ ಎನ್ನುವಂತ ಮಾತನ್ನ ತಿಳಿಸುತ್ತಾರೆ Bhavana. ಸೊ ಹೀಗಾಗಿ ಆಸ್ಪತ್ರೆಗೆ ಹೋಗಿ IVF treatment ಬಗ್ಗೆ ವಿಚಾರಿಸ್ತಾರಂತೆ. ಸೊ ಹೀಗಾಗಿ ಒಂದು ಮೊದಲ ಪ್ರಯತ್ನದಲ್ಲೇ ತಾಯಿ ಆಗ್ತಿದ್ದಾರೆ, ಬಹಳಷ್ಟು ಖುಷಿ ಇದೆಯಂತೆ Bhavana ರಾಮಣ್ಣ ಅವರಿಗೆ. ಜೊತೆಗೆ ಅವಳಿ ಮಕ್ಕಳು ಜನಿಸುವುದು ಇದೇ ವರ್ಷ ಎಂಬ ಮಾತನ್ನ Bhavana ಅವರು ತಿಳಿಸಿದ್ದಾರೆ. ತುಂಬಾನೇ ಖುಷಿಯಾಗಿದ್ದಾರೆ Bhavana ಅವರು. ನಿಮ್ಗೂ ಕೂಡ Bhavana ಅವರು ಇಷ್ಟನಾ? ಸದ್ಯಕ್ಕೆ ತಾಯಿತನವನ್ನ ಎಂಜಾಯ್ ಮಾಡಲು ಕಾಯ್ತಾ ಇದ್ದಾರೆ. ಚಂದ್ರಮುಖಿ ಪ್ರಾಣಸಖಿ ಅಂತ ಸಿನಿಮಾ ನೋಡಿರ್ಬೋದು 1999ರಲ್ಲಿ. ಇನ್ನ ಚಿಂಗಾರಿ ಸಿನಿಮಾ ಡಿಬೋಸ್ ದರ್ಶನ್ ಅವರ ಸಿನಿಮಾದಲ್ಲಿ 2012ರಲ್ಲೂ ಕೂಡ ನಟಿಸಿದ್ದಾರೆ. ನಿರುತ್ತರ ಅಂತ 2016ರಲ್ಲಿ ಕೂಡ ನಟಿಸಿದ್ದಾರೆ. ಇಂತಿ ನಿನ್ನ ಪ್ರೀತಿ ಅಂತ 2008ರಲ್ಲಿ ಬಂದಂತ ಸಿನಿಮಾ, ಅದರಲ್ಲೂ ಕೂಡ ನಟಿಸಿದ್ದಾರೆ. ಆಪ್ತರಕ್ಷಕ ಡಾಕ್ಟರ್ ವಿಷ್ಣುವರ್ಧನ್ ಅವರ ಜೊತೆ ಕೂಡ ನಟಿಸಿದ್ದಾರೆ. ಹೀಗೆ ಸಾಕಷ್ಟು ಸಿನಿಮಾಗಳ ಮೂಲಕ ಜನಪ್ರಿಯವಾದಂತ ನಟಿ ಇದೀಗ ಅವಳಿ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ತಪ್ಪದೆ ಎಲ್ರಿಗೂ ಕೂಡ ಶೇರ್ ಮಾಡಿ ಮತ್ತೆ.